ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ಇವತ್ತು ಒಂದು ಲೇಟೆಸ್ಟ್ ಸುದ್ದಿ ತಂದೀನಿ ನಿಮ್ಮ ಮುಂದೆ. ಸುದ್ದಿ ಏನಪ್ಪ ಅಂದರೆ, ನಮ್ಮ ರಾಜ್ಯದ ಐದು ಗ್ಯಾರಂಟಿಯಲ್ಲಿ ಒಂದು ಗ್ಯಾರಂಟಿ ಅನ್ನಭಾಗ್ಯ. ಅನ್ನಭಾಗ್ಯ ಇಲ್ಲಿ ತನಕ ದುಡ್ಡು ನಿಮಗೆ ಸಿಗ್ತಾ ಇತ್ತು, ಇಲ್ಲಿ ತನಕ ದುಡ್ಡು ಬರ್ತಾ ಇತ್ತು ಸರ್ಕಾರದಿಂದ. ಕೆಲವರಿಗೆ ಪೆಂಡಿಂಗು ಐತಿ. ಪೆಂಡಿಂಗ್ ಇರೋರು ಜನ ಕೇಳ್ತಾ ಇರ್ತಾರೆ, ಯಾಕೆ ಬಂದಿಲ್ಲ ಸರ್, ನಮ್ಗೆ ಬರುತ್ತೋ ಇಲ್ಲೋ ಅಂತ. ಈ ಥರನೂ ಮಾತು ಐತೆ. ಆದರೂ ಸರ್ಕಾರದ ಏನೈತೆ ನಿಯಮಾವಳಿ, ಅದ್ರ ಪ್ರಕಾರ ಆ ದುಡ್ಡು ಕೊಡಲೇಬೇಕು. ಯಾರಿಗೆ ಪೆಂಡಿಂಗ್ ಐತೆ, ಯಾವ ಬ್ಯಾಂಕಿಗೆ ನಿಮ್ಮ ಆಧಾರ್ ಲಿಂಕ್ ಐತೆ, ಎನ್ ಪಿ ಸಿ ಯಾವ ಬ್ಯಾಂಕಿಗೆ ಐತೆ, ಅಲ್ಲಿ ದುಡ್ಡು ಹೋಗಿರುತ್ತೆ, ನೀವು ನೋಡ್ಕೊಳಲ್ಲ. ಇಂಥವು ಭಾಳಷ್ಟು ಘಟನೆ ನಡೆದೈತೆ. ಮುಂದೆ <clears throat> ದುಡ್ಡು ಬರುತ್ತೋ ಅಕ್ಕಿ ಕೊಡ್ತಾರೋ, ಈ ಡೌಟು ಭಾಳಷ್ಟು ಜನಕ್ಕಿತ್ತು. ಈ ಡೌಟ್ ಕ್ಲಿಯರ್ ಮಾಡ್ತೀನಿ ಸ್ನೇಹಿತರೆ. ಇದಕ್ಕಿಂತ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ರತಿಯೊಬ್ಬರಿಗೆ ಸುದ್ದಿ ಹೋಗಲಿ. ಸ್ನೇಹಿತರೆ, ಈ ಅನ್ನಭಾಗ್ಯ ದುಡ್ಡು ಫೆಬ್ರವರಿ ತನಕ ನಿಮಗೆ ಬರುತ್ತೆ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ತನಕ ನಿಮಗೆ ದುಡ್ಡು ಸಿಗತ್ತೆ. ಆ ನಂತರ ದುಡ್ಡು ಸಿಗಲ್ಲ. ಹಾಗ ಹಾಗಾದ್ರೆ ನಮಗೆ ಅಕ್ಕಿ ಸಿಗತ್ತಾ? ಈ ಥರ ಮಾತು ಇದೆ. ದುಡ್ಡು ಕೊಟ್ಟಿಲ್ಲ ಅಂದರೆ ಅಕ್ಕಿ ಕೊಡಲೇಬೇಕು ಸರ್ಕಾರ. ಎಷ್ಟು ಕೊಡ್ತಾರೆ? ಇದು ಒಂದು ಮಾತಿದೆ. ಎಷ್ಟು ಕೊಡ್ತಾರೆ? ಒಂದು ಒಂದು ತೆಲಿಗೆ ಎಷ್ಟು ಕೊಡ್ತಾರೆ? ನೂರ ಎಪ್ಪತ್ತು ರೂಪಾಯಿ ಫಿಕ್ಸ್ ಮಾಡಿದ್ರು ಒಂದು ತೆಲಿಗೆ ಅಕ್ಕಿ ಆ, ಕೊಟ್ಟಿಲ್ದಂಗೆ ದುಡ್ಡು. ಈಗ ಅಕ್ಕಿ ಎಷ್ಟು ಕೊಡ್ತಾರೆ ಅಂತ ಜನದ ಮಾತಿದೆ. ಯಾಕಂದರೆ ಫೆಬ್ರವರಿ ಮುಗ್ದಾಯಿತು, ಮಾರ್ಚ್ ಸ್ಟಾರ್ಟ್ ಆಗಿದೆ. ಮಾರ್ಚ್ನಾಗೆ ನಿಮಗೆ ಮೂರು ಸಲ ಅನ್ನಭಾಗ್ಯ ದುಡ್ಡು ಕೊಟ್ಟಿದ್ದಾರೆ. ಯಾಕಂದರೆ ಪೆಂಡಿಂಗ್ ಅಮೌಂಟ್ ಯಾವ್ಯಾವ ಇದ್ದು ಅದೆಲ್ಲ ಸರ್ಕಾರ ಕ್ಲಿಯರ್ ಮಾಡ್ತಾಯಿದೆ. ಮತ್ತು ಇವತ್ತು ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದಿಗೆ ಮತ್ತೆ ಅನ್ನಭಾಗ್ಯ ದುಡ್ಡು ಬಂದಿದೆ. ತಾವು ತಮ್ಮ ಅಕೌಂಟ್ ಎಲ್ಲೆಲ್ಲಿದೆ, ಪೋಸ್ಟ್ನಲ್ಲಿ ಐತೆ, ಬೇರೆ ಬ್ಯಾಂಕಲ್ಲಿ ಐತೆ, ನೀವು ಚೆಕ್ ಮಾಡ್ಕೋಬೋದು. ಭಾಳಷ್ಟು ಜನಕ್ಕೆ ಮೆಸೇಜ್ ಬರಲ್ಲ, ಅದೊಂದು ಬಹಳ ತಾಪತ್ರೆ. ಮೆಸೇಜ್ ಬರ್ತಾ ಇಲ್ಲ. ಮೆಸೇಜಿನ ಬಿಡ್ರಿ, ನಿಮ್ಮ ಖಾತೆಯನ್ನು ಚೆಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ತಿಂಗಳಿಂದ, ಮಾರ್ಚ್ ತಿಂಗಳಿಂದ ನಿಮಗೆ ಅಕ್ಕಿ ಒಂದು ತೆಲಿಗೆ ಹದಿನೈದು K G B P L ಕಾರ್ಡ್ಗೆ ಅಕ್ಕಿ ಕೊಡಬೇಕು. ಸರ್ಕಾರ ಗೈಡ್ಲೈನ್ಸ್ ಇದು, ನಂದಲ್ಲ, ಜನದ ಮಾತಲ್ಲ. ಸರ್ಕಾರ ಏನು ಹೇಳಿದೆ ಅಂದರೆ, ಒಂದು ತೆಲಿಗೆ ಹದಿನೈದು ಕೆ ಜಿ ಅಕ್ಕಿ ಕೊಡಬೇಕು ಬಿ ಪಿ ಎಲ್ ಕಾರ್ಡು ಯಾರ ಹತ್ರ ಐತೆ ಅವರಿಗೆ. ಈ ಥರ ಸರ್ಕಾರ ಗೈಡ್ಲೈನ್ಸ್ ಕೊಟ್ಟಿದೆ. ಸ್ನೇಹಿತರೆ, ನೀವು ನಮ್ಮ ನಿಮ್ಮ ಹತ್ರ ಇರೋ ನ್ಯಾಯ ಬೆಲೆ ಅಂಗಡಿಯಲ್ಲಿ ಹೋಗಿ ನೀವು ಅಕ್ಕಿಯನ್ನು ತಗೊಳ್ಳೋ ಮುಂಚೆ ನೀವು ಕೇಳಿ, ಒಂದು ತೆಲಿಗೆ ಎಷ್ಟು ಕೊಡ್ತಾ ಇದ್ದೀರಪ್ಪ ಅಂತ. ಇದು ನಿಮಗೆ ಬಿಟ್ಟಿದ್ದು. ನಮಗೇನು ಗೈಡ್ಲೈನ್ಸ್ ಐತೆ, ನಾವು ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ನಿಮಗೆ ಈ ಸುದ್ದಿಯನ್ನು ಕೊಡ್ತಾ ಇದ್ದೀನಿ. ಯಾಕಂದರೆ ಯಾರು ಹೇಳಿದ ಮಾತಲ್ಲ, ಈ ಸುಳ್ಳು ಸುದ್ದಿನೂ ಅಲ್ಲ. ಯಾಕಂದರೆ ನಿಮಗೆ ಅನುಮಾನ ಇದ್ದರೆ ನಿಮ್ಮ ಹತ್ತರ ತಾಲೂಕಲ್ಲಿ, ನಿಮ್ಮ ಯಾವ ತಾಲೂಕೈತೆ ಹತ್ತರ ತಾಲೂಕಲ್ಲಿ ಫುಡ್ ಇನ್ಸ್ಪೆಕ್ಟ್ರಿಗೆ ನೀವು ಕೇಳ್ಬೋದು, ಸರ್ಕಾರದಿಂದ ಎಷ್ಟು ಅಕ್ಕಿ ಬರ್ತಾ ಇದೆಯಾ ಅಂತ. ಒಂದು ತಲೆಗೆ ಹದಿನೈದು ಕೆ ಜಿ ಕೊಡಬೇಕು. ನಿಮ್ಮ ಮನೆಗೆ ಐದು ಜನ ಇದ್ದಾರೆ, ಎಪ್ಪತ್ತೈದು ಕೆ ಜಿ ಅಕ್ಕಿ ಕೊಡಬೇಕು. ಆರು ಜನ ಇದ್ದರೆ ತೊಂಬತ್ತು ಕೆ ಜಿ ಅಕ್ಕಿ ಕೊಡಬೇಕು. ನೋಡಿ ಸ್ನೇಹಿತರೆ, ಇದು ದುಡ್ಡಿನ ಜಾಗದಾಗೆ ಅಕ್ಕಿ ಕೊಡ್ತಾ ಇರೋದು ಭಾರಿ ಒಳ್ಳೆ ಕೆಲಸ ಮಾಡಿದಂಥ ಸರ್ಕಾರ ನನ್ನ ಮಾತು. ಯಾಕಂದರೆ ಭಾಳಷ್ಟು ಬಡ ಜನತೆಗೆ ಇದು ಒಂದು ಅನುಕೂಲ.
ನೂರ ಎಪ್ಪತ್ತು ರೂಪಾಯಿ ಕೊಡ್ತಾಯಿದ್ರು. ಆದರೆ ಈಗ ನೂರ ಎಪ್ಪತ್ತೈದು ರೂಪಾಯಿ ಜಾಗದಾಗೆ ಒಂದು ತೆಲಿಗೆ ಹದಿನೈದು ಕೆ ಜಿ ಅಕ್ಕಿ ಅಂದರೆ ನೀವು ಲೆಕ್ಕ ಮಾಡಿಕೊಳ್ಳಿ, ಅಕ್ಕಿ ಜಾಸ್ತಿ ದುಡ್ಡು ಆತ ಏನು ಇದು ಕೊಡ್ತಾ ನೂರ ಎಪ್ಪತ್ತು ರೂಪಾಯಿ ದುಡ್ಡು ಜಾಸ್ತಿ ಆತ. ಇದು ಭಾಳಷ್ಟು ಬಡ ಜನರಿಗೆ ಅನುಕೂಲ ಆಗಿದೆ ಸ್ನೇಹಿತರೆ. ನಿಮ್ಮ ಹತ್ತಿರ ಇರೋ ಅಂಗಡಿಯಲ್ಲಿ ಹೋಗಿ ನೀವು ರೇಷನನ್ನು ತಗೊಳ್ಳಿ. ಇನ್ಮೇಲೆ ಅನ್ನಭಾಗ್ಯ ದುಡ್ಡು ಸಿಗಲ್ಲ, ರೇಷನ್ ದುಡ್ಡು ಸಿಗಲ್ಲ. ಅಕ್ಕಿ ಕೊಡ್ತಾ ಇದ್ದಾರ, ಇದ್ರ ಬದಲಿಗೆ ದುಡ್ಡು ಸಿಗಲ್ಲ. ಇದು ಸರ್ಕಾರದ ಗೈಡ್ಲೈನ್ಸ್. ಈಗ ಏನು ಪೆಂಡಿಂಗ್ ಐತೆ ನೀವು ನಿಮ್ಮ ಖಾತೆ ಚೆಕ್ ಮಾಡಿಕೊಳ್ಳ್ರಿ. ಇವತ್ತು ಸಹ ದುಡ್ಡು ಬಂದಿದೆ, ಹದಿನೆಂಟನೇ ತಾರೀಕಲ್ಲ ಇವತ್ತು, ಇವತ್ತು ಸಹ ದುಡ್ಡು ಬಂದಿದೆ. ಮುಂದೆ ನಿಮ್ಗೆ ಯಾವ ಕಾರಣಕ್ಕೂ ಅನ್ನಭಾಗ್ಯ ದುಡ್ಡು ಸಿಗಲ್ಲ. ಮತ್ತೆ ಕೆಲವರು ಕೇಳ್ತಾ ಇದ್ದಾರೆ, ಅನ್ನಭಾಗ್ಯ ತಾ ಸಾರ್, ಈಗ ಗೃಹಲಕ್ಷ್ಮಿದು ಏನು? ಯಾಕಂದರೆ ಗೃಹಲಕ್ಷ್ಮಿ ಫೆಬ್ರವರಿ ತಿಂಗಳ ಇಪ್ಪತ್ತೆಂಟಿಗೆ ಒಂದ್ಸಲ ಕೊಟ್ಟಿದ್ದಾರೆ ಅಮೌಂಟು, ಆಮೇಲೆ ಮಾರ್ಚ್ ನಾಲ್ಕನೇ ತಾರೀಕಿಗೂ ಕೊಟ್ಟಿದ್ದಾರೆ. ನಾನು ನಿಮಗೆ ಫೆಬ್ರವರಿ ಫೆಬ್ರವರಿಯಲ್ಲಿ ಹೇಳಿದ್ದೆ, ಏನಪ್ಪ ಅಂದರೆ ಈಗ ಏಳನೇ ತಾರೀಕು ಬಡ್ಜೆಟ್ ಐತೆ, ಬಡ್ಜೆಟ್ ನಂತರ ಮತ್ತು ಕೊಡ್ಬೋದು ಸರ್ಕಾರ ಅಂತ. ಅದು ಫೆಬ್ರವರಿ ಮಾತು ಮಾರ್ಚ್ ನಾಲ್ಕಿಗೆ ಕೊಟ್ಟಿದೆ. ಈಗ ಏಳಕ್ಕೆ ಬಡ್ಜೆಟ್ ಆಯ್ತು, ಮತ್ತೆ ಮುಂದೆ ಸಿಕ್ಕತ್ತೇನೋ ಅಂತ ಅನುಮಾನ ಜನಕ್ಕಿದೆ. ಯಾಕಂದರೆ ನಮ್ಮ ರಾಷ್ಟ್ರದಲ್ಲಿ ಎರಡು ಹಬ್ಬ ದೊಡ್ಡ ಬಂದಿದೆ. ಯಾವುದಪ್ಪ ಅಂದರೆ ಉಗಾದಿ ಹಬ್ಬ. ಉಗಾದಿ ಹಬ್ಬ ಅಂದರೆ ಹಿಂದೂ ನಮ್ಮ ಜನದು ಹೊಸ ವರ್ಷನೂ ಹೊಸ ಹಬ್ಬನೂ, ಇದು ಎರಡು ಹಿಂದೂ ಜನಕ್ಕೆ. ಅದು ಅದೇ ಥರ ರಂಜಾನ್ ಹಬ್ಬ ನಮ್ಮ ಮುಸ್ಲಿಂ ಜನಕ್ಕೆ ರಂಜಾನ್ ಹಬ್ಬ ದೊಡ್ಡ ಹಬ್ಬ. ಇದು ಎರಡು ದೊಡ್ಡ ಹಬ್ಬ ಇರೋ ಕಾರಣಕ್ಕೆ ನನ್ನ ಪ್ರಕಾರ, ನನ್ನ ಅನುಮಾನ ಪ್ರಕಾರ ಸರ್ಕಾರ ಈ ಹಬ್ಬದ ಮುಂಚೆ ಗೃಹಲಕ್ಷ್ಮಿ ಅಮೌಂಟು ಕೊಡಬಹುದು. ಯಾಕಂದರೆ ಭಾಳಷ್ಟು ಈಗ ಇಲ್ಲಿ ತನಕ ಇವರು ಕೊಡ್ತಾ ಇದ್ದಾರಲ್ಲ, ಅಲ್ಲಿ ತನಕ ಹಬ್ಬ ಬರೋ ಮುಂಚೆ ಗೃಹಲಕ್ಷ್ಮಿ ದುಡ್ಡು ಹಾಕಿದ್ದಾರೆ. ಕಾದು ನೋಡೋಣ, ಇನ್ನೂ ಹಬ್ಬ ಹತ್ತು ಹನ್ನೆರಡು ದಿವಸ ಐತೆ, ಬಂದರೆ ಬರ್ಬೋದು, ಬಂದರೆ ಒಳ್ಳೆಯದು. ಭಾಳಷ್ಟು ಜನ ಬಡವರು ಜನ ಕೇಳ್ತಾ ಇದ್ದಾರೆ. ಯಾಕಂದರೆ ಹಬ್ಬ ಅಂದರೆ ಖರ್ಚು ಇದ್ದೇ ಇರುತ್ತೆ, ಅದು ಹಬ್ಬಕ್ಕೆ ಕೊಟ್ಟರೆ ಇನ್ನೂ ಒಳ್ಳೆಯದು. ಈ ಸರ್ಕಾರ ಹಬ್ಬಕ್ಕೆ ದುಡ್ಡು ಕೊಟ್ಟರೆ ಜನಕ್ಕೂ ಇನ್ನೂ ಅನುಕೂಲ ಆಗತ್ತೆ, ಬಡ ಜನಕ್ಕೆ ಭಾಳ ಅನುಕೂಲ ಆಗದಂತ ನನ್ನ ಮಾತು ಇದು. ಮತ್ತು ಜನದ ಮಾತು, ಜನನೂ ಇದೇ ಕೇಳ್ಕೊತ ಇದ್ದಾರೆ. ಯಾಕಂದರೆ ಹಬ್ಬ ಐತಪ್ಪ, ಬಿಸಿಲುಗಾಲ, ಯಾವ ಕೆಲಸ ಇಲ್ಲ, ದುಡಿಮೆ ಇಲ್ಲ, ನಮಗೆ ಈ ಗೃಹಲಕ್ಷ್ಮಿ ಅಮೌಂಟ್ ಬಂದರೆ ಏನೋ ಒಂದು ಸಹಾಯ ಆಗಬಹುದು ಅಂತ ಕಾದಿದ್ದಾರೆ. ಸ್ನೇಹಿತರೆ, ಈ ನನ್ನ ವಿಡಿಯೋ ನಿಮಗೆ ಲೈಕ್ ಆದರೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದರೆ ಇಂಥವು ಬೇರೆ ಬೇರೆ ಸುದ್ದಿ, ಪಿ ಎಮ್ ಕಿಸಾನ್ ಯೋಜನೆ ಆಗಲಿ, ಮಕ್ಕಳದ ಸ್ಕಾಲರ್ಶಿಪ್ ಆಗಲಿ, ಆನ್ಲೈನ್ ಸ್ಕಾಲರ್ಶಿಪ್ ಆಗೋದ್ರ ಬಗ್ಗೆ ಆಗಲಿ, ಬೇರೆ ಗುರಿ, ಮತ್ತು ration card ration card update ಇನ್ನೂ ಬಂದಿಲ್ಲ, ಬಂದರೆ ಅದು ತಿಳಿಸ್ತೀನಿ. ನೋಡೋಣ, ಇನ್ನು ಮುಂದೆ ಯಾವ್ದಾದ್ರು ಗೃಹಲಕ್ಷ್ಮಿದು ಅಪ್ಡೇಟ್ ಬಂದರೆ ಮತ್ತೊಂದು ಸಲ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನೀವು ಸೇಫ್ ಆಗಿರಿ, ಸುರಕ್ಷತೆಗಿರಿ. ಜೈ ಹಿಂದ್, ಜೈ ಕರ್ನಾಟಕ.